ಎಲ್ರಿಗೂ ನಮಸ್ಕಾರ. ಈ ವೇದಿಕೆ ಮುಂದೆ ಇರ್ತಕ್ಕಂಥ ತಮಗೆ, ಇರ್ತಕ್ಕಂಥ ಮುಖಂಡರಿಗೆ ವಂದಿಸುತ್ತಾ, ನಾನು ಏನು ಈ ಕಾರ್ಮಿಕ ಸಂಘಟನೆ ಅಂತ ಏನು ನಮ್ಮ ದೇವರಾಜು ಮತ್ತೆ ಶ್ರೀನಿವಾಸ ನೇತೃತ್ವದಲ್ಲಿ ಮಾಡ್ತಿದ್ದಾರೆ, ಅದ್ರ ಉದ್ದೇಶ ಏನು, ಯಾಕೆ ಮಾಡಬೇಕು, ಎಲ್ಲಿವರೆಗೂ ಮಾಡಬೇಕು ಅಂತ ನನ್ಗೇನು ಅನ್ಸುತ್ತೆ, ನನ್ನ ಒಂದು ನಾಲೆಡ್ಜ್ ಪ್ರಕಾರ ತಮ್ಮ ಮುಂದೆ ಹಂಚ್ಕೋಬೇಕು ಅಂತ ಇವತ್ತು ನಾನು ತಮ್ಮ ಮುಂದೆ ಬಂದಿದ್ದೀನಿ. ಈಗ ನಾವೆಲ್ಲ ನೆನಪಿಸ್ಕೊಬೇಕು, ಏನು ರಾಜ್ಯ ಕಟ್ಟಡ ಕಾರ್ಮಿಕ ಅಂತ ನಾವು ಕರಿತೀವಿ. ಫಸ್ಟ್ ಕಟ್ಟಡ ಕಾರ್ಮಿಕ ಅಂತ ಯಾಕೆ ಕರಿತೀವಿ ಅಂದ್ರೆ, ನಾವು ಏನು ನಮ್ಮ ಭಾರತ ಇತಿಹಾಸ ತಗೊಂಡ್ರೆ ಇತಿಹಾಸದಲ್ಲಿ ಉಳ್ಕೊಂಡಿರ್ತಕ್ಕಂಥ ಎಲ್ಲ ಏನು ದೇವಸ್ಥಾನಗಳಾಗ್ಬೋದು, ಕಟ್ಟಡಗಳಾಗ್ಬೋದು, ಯಾವುದೇ ರೀತಿಯಾದ ಕಟ್ಟಡ ತಗೊಂಡ್ರೆ ಅದು ಕಾರ್ಮಿಕರ ಕಟ್ಟಿರೋದು. ಅದು ನೆನಪಾಗಿ ಉಳಿದಿರ್ತಕ್ಕಂಥ ಒಂದು ಪಳಿಯುಳಿಕೆ ಅಂದ್ರೆ ಕಾರ್ಮಿಕರು ನಿರ್ಮಾಣ ಮಾಡಿರ್ತಕ್ಕಂಥ ಕಟ್ಟಡಗಳು. ಇತ್ತೀಚೆಗೆ ತಗೊಂಡ್ರೆ ಮೆಟ್ರೋ ಆಗ್ಬೋದು, ಇನ್ನೂ ಲೇಟೆಸ್ಟ್ ಆಗಿ ಮಾತಾಡೋದೇ ಆದ್ರೆ ನಮ್ಮ ಹೊಸ ಪಾರ್ಲಿಮೆಂಟ್ ಆಗ್ಬೋದು. ಇದೆಲ್ಲ ನಿರ್ಮಾಣ ಮಾಡ್ಲಿಕ್ಕೆ, ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಕಾರ್ಮಿಕರ ಶ್ರಮನೇ ಬೇಕು. ಯೋಜನೆ ಮಾಡ್ಲಿಕ್ಕೆ, ಕಾನೂನು ಮಾಡ್ಲಿಕ್ಕೆ ಪೇಪರ್ ಪೆನ್ ಆದ್ರೆ ಆ ಯೋಜನೆ ಜಾರಿಗೊಳ್ಳಿಕ್ಕೆ ನಮ್ಮ ಕಾರ್ಮಿಕರ ಶ್ರಮನೇ ಬೇಕು. ಆ ಶ್ರಮಕ್ಕೆ ಇವತ್ತು ಅತಿ ಕಡಿಮೆ ಶ್ರಮ ಮಾಡೋನ್ಗೆ ಅತಿ ಕಡಿಮೆ ಅನುದಾನ, ಅತಿ ಕಡಿಮೆ ಸಂಬಳ. ಪೆನ್ನಲ್ಲಿ ಯೋಜನೆ ಹಾಕೋನ್ಗೆ ಓಡಾಡ್ಲಿಕ್ಕೆ ಕಾರು, ಡ್ರೈವರು, ಮನೆ ಕೆಲಸ ಮಾಡ್ಲಿಕ್ಕೆ ಆಳುಗಳು, ಅದು ನಮ್ಮ ಕಾರ್ಮಿಕರೇ. ನಾನು ಏನ್ ಹೇಳ್ತೀನಿ ಅಂದ್ರೆ, ಈಗ ಕಾರ್ಮಿಕರ ಅಂತ ಬಂದಾಗ ಸಂಘಟಿತ ಕಾರ್ಮಿಕರನ್ನ ಹೊರತುಪಡಿಸಿ ಉಳಿದ ಯಾರು ಕಾರ್ಮಿಕರಿದ್ದಾರೆ ಅವರೆಲ್ಲ ಅಸಂಘಟಿತ ಕಾರ್ಮಿಕರೇ. ಈಗ ಸಂಘಟಿತ ಕಾರ್ಮಿಕರಿಗೆ ನಮ್ಮ ಚೀನಾ ರಾಮ ಸಾಹೇಬ್ರು ಹೇಳ್ದಂಗೆ ಅಲ್ಲಿ ಇರ್ತಕ್ಕಂಥ ಏನು ಕಾನೂನು ರೀತಿಯಲ್ಲಿ ಮನ್ನಣೆ ಪಡ್ತಕ್ಕಂಥ ಒಂದು ಸಂಘಟನೆ ಎಲ್ಲ ನಿರ್ಧಾರ ಮಾಡುತ್ತೆ. ಯಾವ್ದಾದ್ರು ಫ್ಯಾಕ್ಟ್ರಿ ತಗೊಳ್ಳಿ, ಯಾವ್ದೊಂದು ಆರ್ಗನೈಸೇಷನ್ ತಗೊಳ್ಳಿ, ಅವರಲ್ಲಿ ಬಾರ್ಗೇನ್, ನಾವೆಲ್ಲ ಕಲೆಕ್ಟಿವ್ ಬಾರ್ಗೇನ್ ಕರಿತೀವಿ. ಅಂದ್ರೆ ಎಳೆದಾಟ ಮಾಡ್ಕೊಂಡು ಅವ್ರಿಗೆ ಸೌಲಭ್ಯ ಕೊಡ್ತೀವಿ. ಅದೇ ನಮ್ಮ ಕಟ್ಟಡ ಮತ್ತು ಇತರೆ ಕಾರ್ಮಿಕರು ಯಾರಿದ್ದಾರೆ ಅವರ ಒಂದು ಏನು ಅವ್ರಿಗೆ ಒಂದು ಏನ್ ಸರ್ಕಾರ ಹೆಚ್ಚು ಯೋಜನೆ ರೂಪಿಸಿದೆ ನೋಡಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಸಂವಿಧಾನ ಕೊಟ್ರು. ಆ ಸಂವಿಧಾನದಲ್ಲಿ ಹಕ್ಕುಗಳು ಕೊಟ್ರು. ಆ ಹಕ್ಕುಗಳು ಅಷ್ಟು ನಮ್ಗೆ ಸಿಕ್ತಿದಾವ ಅಂತ ತಮ್ಗೆ ತಿಳ್ಕೊಬೇಕಾದ್ರೆ ನಮ್ಮ ಅಸಂಘಟಿತ ಕಾರ್ಮಿಕರು ಪ್ರಥಮವಾಗಿ ಎಜುಕೇಶನ್ ಪಡ್ಕೋಬೇಕು.
ಈಗ ತಮಗೆ ಕಾನೂನು ಮತ್ತೆ ಭಾಷೆಯ ಅರಿವಿರ್ಬೇಕು. ಆ ಕಾನೂನನ್ನ ಅರ್ಥ ಮಾಡ್ಕೋಬೇಕಾದ್ರೆ ತಮ್ಗೆ ಲ್ಯಾಂಗ್ವೇಜ್ ಅರಿವಿರ್ಬೇಕು. ನಾನು ನಮ್ಮ ಎಲ್ಲ ಮಹನೀಯರಲ್ಲಿ ಎಲ್ಲ ಅಕ್ಕ ತಂಗಿ ಏನ್ ಕೇಳ್ಕೊತೀನಿ ಅಂದ್ರೆ, ನೀವು ಓದು ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಯಾವುದೇ ಏಜ್ ಇಲ್ಲ. ನಿಮಗೆ ಯಾವ ಸಮಯ ಸಿಗುತ್ತೋ ಅಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಟ್ರೈ ಮಾಡಿ. ಆ ವಿದ್ಯಾಭ್ಯಾಸ ನಿಮ್ ತಲೆಗೆ ಹೋದಾಗ ನಿಮ್ಮ ಹಕ್ಕುಗಳು ನೀವೇ ತಿಳ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಈಗ ನೋಡಿ, ನಾವು ಇವತ್ತೇನೋ ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಇಲ್ಲಿ ನಾವೆಲ್ಲ ಬಂದಿದ್, ನೀವೆಲ್ಲ ಬಂದಿದ್ದೀರಿ, ಮಾತಾಡ್ತೀವಿ, ಹೋಗ್ಬಿಡ್ತೀವಿ. ಆದ್ರೆ ನಿಮ್ಗೆ ವಿದ್ಯೆ ಇದ್ರೆ ನಿಮಗೆ ಆ ಒಂದು ಕಾನೂನು ಅರಿವು ಬರುತ್ತೆ. ಆ ಕಾನೂನು ಅರಿವು ಬಂದಾಗ ನಿಮ್ಮ ಹಕ್ಕುಗಳ ಅರಿವು ಬರುತ್ತೆ, ನಿಮ್ಮ ಹಕ್ಕುಗಳ ಅರಿವು ಬರುತ್ತೆ. ಆ ಹಕ್ಕುಗಳ ಅರಿವು ಬಂದಾಗ ಈ ರೀತಿ ಸಂಘಟನೆ ಮುಖಾಂತರ ತಾವು ಅದನ್ನ ಪಡ್ಕೋಬಹುದು. ನೀವಂತೀರ ಯಾಕೆ ಬೇಕಾಗ್ತದೆ ನಮ್ಗೆ, ಯಾಕೆ ಬೇಕು ಓದೋದು, ನಮ್ಗೆ ಯಾಕೆ ಬೇಕು ಕಾನೂನು ಅಂತ ಅನ್ಕೊಂಡ್ರೆ ಇದೇ ರೀತಿ ಶೋಷಣೆಗಳಾಗ್ತವೆ. ನೋಡಿ, ಈಗ ಯಾವುದೇ ಯೋಜನೆಗಳು ಸರ್ಕಾರಕ್ಕೆ ನಾವ್ ಏನೇನು ಹಣ ಪಾವತಿ ಮಾಡ್ತೀವಿ ಅದೆಲ್ಲ ನೇರವಾಗಿ ಕಟ್ಟಿ ಅಂತ ಹೇಳ್ತಾರೆ. ನೇರವಾಗಿ 10 ರೂಪಾಯಿ ಆದ್ರೂ ನೇರವಾಗಿ ಕಟ್ಟಿ ಅಂತ ಹೇಳ್ತಾರೆ. ಅದೇ ನಿಮ್ಗೆ ಸೌಲಭ್ಯ ಬರ್ಬೇಕಾದ್ರೆ ನೇರವಾಗಿ ನಿಮ್ ಖಾತೆ ಯಾಕೆ ಕೊಡೋದಿಲ್ಲ ಅಂದ್ರೆ ನಿಮ್ಮ ಹೆಸರಿನಲ್ಲಿ ಶೋಷಣೆ ಮಾಡ್ಬೇಕು. ಈಗ ನಮ್ ದೇವರಾಜರು ಹೇಳ್ತಿದ್ರು, ಏನ್ ಚೌಟ್ರಿ ಕಟ್ತೀವಿ ಅಂತ. ಆ ಚೌಟ್ರಿ 50 ಕೋಟಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಒಂದ್ 10 ಲಕ್ಷಕ್ಕೆ ಅಲ್ಲ 10 ಕೋಟಿ ಖರ್ಚು ಮಾಡಿ ಮಿಕ್ಕಿದ 40 ಕೋಟಿ ಹೊಡಿಬೇಕು. ಅದು ಯಾರ ಹೆಸರು? ಕಾರ್ಮಿಕರ ಹೆಸರಿನಲ್ಲಿ ಮಾಡ್ಲಿ, ಇದೆಲ್ಲ ಮಾಡ್ಲಿ. ನೋಡಿ, ಸರ್ಕಾರದಲ್ಲಿ ಈಗ ಏನಾಗಿದೆ, ಭ್ರಷ್ಟಾಚಾರ ಒಂದು ಅಂಗ ಆಗ್ಬಿಟ್ಟಿದೆ. ನಾಲ್ಕು ಅಂಗಗಳಿದ್ದು ಐದನೇ ಅಂಗ ಭ್ರಷ್ಟಾಚಾರ ಆಗಿದೆ. ಅದನ್ನ ಯಾವ ಕೈಲಿ ತಪ್ಸಕ್ ಇದುವರೆಗೂ ಆಗಿಲ್ಲ. ಅದು ಕ್ರಮೇಣ ಹೋರಾಟಗಳ ಮುಖಾಂತರ, ಕಾನೂನು ಮುಖಾಂತರ ನಿವಾರಣೆ ಆಗುತ್ತೆ. ಅಲ್ಲಿವರೆಗೂ ನಾ ಕಾಯಕ್ಕೆ ನಮ್ಗೆ ಅಷ್ಟು ವಯಸ್ಸೇ ಇರೋದಿಲ್ಲ. ನಾನು ಏನ್ ಹೇಳ್ತೀನಿ ಅಂದ್ರೆ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಮಾಡಿರ್ತಕ್ಕಂಥ ಯೋಜನೆಗಳು ಸಂವಿಧಾನಬದ್ಧವಾದ ಹಕ್ಕುಗಳನ್ನ ಪಡ್ಕೊಬೇಕಾದ್ರೆ ನಾವು ಎಜುಕೇಶನ್ ಪಡ್ಕೊಬೇಕು, ಕಾನೂನು ನಾಲೆಜ್ ಪಡ್ಕೊಬೇಕು, ಆಮೇಲೆ ಸಂಘಟನೆ ಮಾಡ್ಬೇಕು. ಸಂಘಟನೆ ಮಾಡಿಲ್ಲ ಅಂದ್ರೆ ನಿಮ್ಗೇನೂ ಸಿಗೋದಿಲ್ಲ. ನಮ್ಮಲ್ಲಿ ಏನ್ ಕೊರತೆ ಆಗಿದೆ ಈಗ ಅಂದ್ರೆ, ಅಸಂಘಟಿತ ಕಾರ್ಮಿಕರಿಗೆ ತಿಳ್ಕೊಳ್ಳಿಕ್ಕೆ ಸಮಯ ಇಲ್ಲ, ಆಮೇಲೆ ವಾರದಲ್ಲಿ ರಜಾ ಇಲ್ಲ, ಆಮೇಲೆ ಸೇವಾ ಭದ್ರತೆ ಇಲ್ಲ. ಇವೆಲ್ಲ ಮಾಡಕ್ ಹೋದ್ರೆ ಕೆಲ್ಸಕ್ಕೆ ಬರ್ಬೇಡ ಅಂತ ಹೇಳ್ತಾರೆ. ನಿಮ್ಗೆಲ್ಲ ಗೊತ್ತಿರು ಸುಮ್ನೆ ಇರ್ತೀರಾ, ನಮ್ಗೆ ಯಾಕೆ ಬೇಕು ಸಂಘಟನೆ, ಏನ್ ತಿಳ್ಕೊಂತಾರೋ ಯಜಮಾನ್ರು, ನಾವು ಸಂಘಟನೆ ಭಾಗವಹಿಸ್ತಾರೆ, ನಮ್ ಕೆಲಸ ಕೊಡ್ತಾರೋ ಇಲ್ವೋ, ನಮ್ಗೆ ಯಾಕೆ ಬೇಕಪ್ಪ, ನಮ್ಮ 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 ಕುಟುಂಬ, ನಮ್ಮ ಮಕ್ಕಳು ಸಾಕು, ನಮ್ಗೆ ಯಾವ್ದೇ ರೀತಿ ಬೇಡ ಅಂದ್ರೆ ಅದು ನೀವು ನಿಮಗೆ ಮಾಡ್ತಕ್ಕಂಥ ಮೋಸ ಹಾಗೂ ನೀವು ಮುಂದಿನ ಪೀಳಿಗೆ ಕಾರ್ಮಿಕರಿಗೆ ಮಾಡ್ತಕ್ಕಂಥ ಮೋಸ. ಇಲ್ಲೇನಾಗಿದೆ ನೋಡಿ, ನಾನು ತಮಗೆ ಹೇಳ್ತೀನಿ, ಒಂದು ಮಾತು ನೆನಪಿಸ್ಕೊತೀನಿ. ಏನು ನಮ್ಮ ಇಡೀ ವಿಶ್ವವನ್ನೇ ಆಳ್ತಿರ್ತಕ್ಕಂಥ ಒಂದು ಇಂಗ್ಲೆಂಡ್ ರಾಜ್ಯಭಾರ, ರಾಣಿ ರಾಜ್ಯಭಾರ ಇತ್ತು. ಆ ರಾಣಿ ರಾಜ್ಯಭಾರ ಹೋಗ್ಬೇಕಾದ್ರೆ ಲೇಬರ್ ಪಾರ್ಟಿ ಅಂತ ಒಂದು ಬಂತು ಇಂಗ್ಲೆಂಡ್ ಅಲ್ಲಿ. ಆ ಲೇಬರ್ ಪಾರ್ಟಿ ಅನ್ನೋರು ಇಡೀ ನಮ್ಮ ಈ ಇಂಗ್ಲೆಂಡ್ ಆಡಳಿತನೇ ಕಿತ್ಕೊಂಡ್ಬಿಟ್ರು. ಲೇಬರ್ ರೂಲ್ ಮಾಡಿ ಶುರು ಮಾಡಿದ್ರು. ಆ ಲೇಬರ್ ರೂಲ್ ಮಾಡಿ ಶುರು ಮಾಡಿದ್ಮೇಲೆ ನಮ್ಮ ಭಾರತದ ಜೀತ ಪದ್ಧತಿ ಇದು ಇಲ್ಲಿನ ಸ್ವತಂತ್ರ ಕೊಡ್ಲಿಕ್ಕೆ ಅವಕಾಶ ಆಯ್ತು. ಆದ್ರಿಂದ ಕಾರ್ಮಿಕರು ರಾಜ್ಯ ಆಳಕ್ಕೂ ರೆಡಿ ಇದ್ದಾರೆ, ರಾಜ್ಯ ಸೇವೆ ಮಾಡಕ್ ರೆಡಿ ಇದ್ದಾರೆ, ರಾಜ್ಯ ಆಳ್ಲಿಕ್ಕೂ ತಾವು ರೆಡಿ ಆಗ್ಬೇಕಾದ್ರೆ ತಮ್ಮಲ್ಲಿ ಕಾನೂನಿನ ಅರಿವು ಜೊತೆ ವಿದ್ಯಾಭ್ಯಾಸ ಆಗ್ಬೇಕು, ಆ ಮಕ್ಕಳ ವಿದ್ಯಾಭ್ಯಾಸ ಕೊಡಿಸ್ಬೇಕು. ನೋಡಿ, ಈ ಕಾಲದಲ್ಲಿ ಕೂಲಿ ಮಾಡೋ ವಿದ್ಯಾಭ್ಯಾಸ ಮಾಡಬಾರ್ದು ಅಂತ ಏನಿಲ್ಲ. ಕೂಲಿ ಮಾಡ್ಲಿ, ಶ್ರಮಜೀವಿ ಆಗ್ಲಿ, ವಿದ್ಯಾಭ್ಯಾಸ ಇದ್ರೆ ನಮಗೆ ನಾಲೆಜ್ ಬರುತ್ತೆ. ನೋಡಿ, ನಾನು ಹೇಳ್ತೀನಿ, ಅಸಂಘಟಿತ ಕಾರ್ಮಿಕರು ಎಲ್ಲೆಲ್ಲಿದ್ದಾರೆ ಅಂದ್ರೆ, ಅಸಂಘಟಿತ ಕಾರ್ಮಿಕರು ನಿರ್ಮಾಣ ಮಾಡ್ತಕ್ಕಂಥ ಮೆಟ್ರೋದಲ್ಲಿ ನಾವು AC ರೂಮಲ್ಲಿ AC metro ಓಡಾಡ್ತೀವಿ. ಅಲ್ಲಿ ಆ ಮೆಟ್ರೋ ನಿರ್ಮಾಣ ಮಾಡ್ಬೇಕಾದ್ರೆ ಅಲ್ಲಿ ಯಾರು ತೀರ್ಕೊಂಡ್ರು ಅವ್ರಿಗೆ ಸರ್ಕಾರ ಪರಿಹಾರ ಕೊಡ್ಲಿಕ್ಕೆ ಯಾವತ್ತೂ ಮುಂದೆ ಬಂದಿಲ್ಲ. ಆದ್ರೆ ಬೇರೆ ಯಾವ್ದೋ ಕೋಮ್ನವ್ರಿಗೆ, ಬೇರೆ ಯಾವ್ದೋ ಜನತಾ ಸಂದರ್ಶನದಲ್ಲಿ ಇವ್ರಿಗೆ 10 ಕೋಟಿ ಕೊಡ್ತೀನಿ, 20 ಕೋಟಿ ಕೊಡ್ತೀನಿ ಅಂತ ಹೇಳಿ ಟೋಪಿ ಹಾಕೊಂತಾರೆ. ಅದು ನಾವು ನೋಡ್ತಿದ್ದೀರಿ. ಆದ್ರೆ ಕಟ್ಟಡ ನಿರ್ಮಾಣ ಮಾಡುವಾಗ ಅವರ ಭದ್ರತೆ, ಅವ್ರಿಗೆ ಇನ್ಶೂರೆನ್ಸ್ ಕೊಡೋದಾಗ್ಲಿ, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಾಗ್ಲಿ, ಅವ್ರಿಗೆ ಓಡಾಡ್ಲಿಕ್ಕೆ ಏನ್ ಸೌಕರ್ಯ ಇತ್ತು? ಈ ಹಿಂದೆ ಸರ್ಕಾರ ಅಟ್ಲೀಸ್ಟ್ ಬಸ್ ಪಾಸ್ ಅನ್ನ ಕೊಟ್ಟಿತ್ತು ಈ ಪುರುಷ ಕಾರ್ಮಿಕರಿಗೆ, ಅದು ಕಿತ್ಕೊಂಡ್ಬಿಟ್ಟಿದ್ದಾರೆ ಈಗ. ಆಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಕ್ಕೂ ಇಲ್ಲ. ಆಮೇಲೆ ಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ರು, ಆ ಕಾರ್ಡ್ ಏನಕ್ಕೆ ಅಂತ ಇದುವರೆಗೂ ಜನಕ್ಕೆ ಗೊತ್ತಾಗಿಲ್ಲ. ತಮಗೆ ಗೊತ್ತಿಲ್ಲ ಕಾರ್ಡ್ ಏನ್ ಮಾಡಿಸ್ಕೊಳೋದು ಅಂತ. ಇಂಥ ಪರಿಸ್ಥಿತಿ ನಾನೇನ್ ಮಾಡ್ತೀನಿ ಅಂದ್ರೆ, ನಾನು ತಮ್ಗೆ ಏನ್ ಕರೆ ಕೊಡ್ತೀನಿ ಅಂದ್ರೆ, ನಮ್ಮ ಎಲ್ಲಾ ಲೀಡರ್ಸು, ಎಲ್ಲ ಹೋರಾಟಗಾರರು, ಕಾರ್ಮಿಕ ಪರ ಹೋರಾಟ, ಕನ್ನಡ ಪರ ಹೋರಾಟಗಾರರು ಎಲ್ಲ ಏನ್ ತಮ್ಮ ಕರೆ ಕೊಟ್ಟಿದ್ದಾರೆ ಅಂದ್ರೆ, ನೀವು ಒಗ್ಗಟ್ಟಾಗ್ಬೇಕು, ಒಗ್ಗೂಡ್ಬೇಕು. ರಾಜ್ಯ ಮಟ್ಟದಲ್ಲಿ ರಾಜ್ಯ ನಾಯಕರು ಒಗ್ಗೂಡ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ನಾಯಕರು ಒಗ್ಗೂಡ್ತಾರೆ, ಪಂಚಾಯತಿ ವಿಚಾರದಲ್ಲಿ ಪಂಚಾಯತಿ ಮಟ್ಟದಲ್ಲಿ ಒಂದಾಗ್ಬೇಕು. ಕೂಲಿ ಕಾರ್ಮಿಕರಾಗ್ಬೋದು, ಕೃಷಿ ಕಾರ್ಮಿಕರಾಗ್ಬೋದು. ನೋಡಿ, ಇವತ್ತು ಏರೋಪ್ಲೇನ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಸಂಕಷ್ಟದಲ್ಲಿದ್ದಾರೆ. ನಾವು ಅನ್ಬೋದು ಅವ್ರು ಏರೋಪ್ಲೇನ್ ಅಲ್ಲಿ ಹೋಗ್ತಾರೆ, ಅವ್ರು ಚಿಕ್ಕ ಸಂಬಳ ಇರುತ್ತೆ ಅಂತ, ಅದೆಲ್ಲ ಸುಳ್ಳು. ಅವ್ರಿಗೂ ಸೇವಾ ಭದ್ರತೆ ಇಲ್ಲ. ಈಗ ಏನು ಪೌರ ಕಾರ್ಮಿಕರಿದ್ದಾರೆ, ಈಗೆಲ್ಲ ಏನ್ ಕೃಷಿ ಕಾರ್ಮಿಕರಿದ್ದಾರೆ, ಎಲ್ಲ ಅಸಂಘಟಿತ ಕಾರ್ಮಿಕರು ಅಂದ್ರೆ ನಮ್ ಚಿನ್ನರಾಮ ಸರ್ ಹೇಳ್ತಿದ್ರು, ಅಸಂಘಟಿತ ಕಾರ್ಮಿಕರು ಯಾರು ಅಂದ್ರೆ ಎಲ್ಲಿ ಸಂಘಟಿತರು ಅವರೆಲ್ಲ ಅಸಂಘಟಿತ ಕಾರ್ಮಿಕರೇ. ನಾವೆಲ್ಲ ಅಸಂಘಟಿತ ಕಾರ್ಮಿಕರೇ. ನಮ್ಗೆ ಯಾವುದೇ ರೀತಿಯ ಸಂಘಟಿತವಾದ ಹೋರಾಟ ಮಾಡ್ಲಿಕ್ಕೆ ನಮ್ಗೆ ಯಾವ್ದೋ ಕಾನೂನು ರೀತಿಯಲ್ಲಿ ಅವಕಾಶ ಇದ್ರೂ ನಾವು ಉಪಯೋಗಿಸಂತಿಲ್ಲ. ನಾನೇನ್ ತಮ್ಮ ಕರೆ ಕೊಡ್ತೀನಿ ಅಂದ್ರೆ, ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ಅಸಂಘಟಿತ ಕಾರ್ಯಕರ್ತರಾಗ್ಬೋದು, ಕಾರ್ಮಿಕರಾಗ್ಬೋದು, ವಿದ್ಯಾಭ್ಯಾಸ ಗೊತ್ತು ಕೊಡಿ, ಮಕ್ಕಳ ವಿದ್ಯಾಭ್ಯಾಸ ಕೊಡಿ, ತಮ್ಗೆ ಏನ್ ವೆಲ್ಫೇರ್ ಬೇಕು ಅಂತ ಮಕ್ಕಳ ಕಡೆಯಿಂದ ಓದ್ ತಿಳ್ಕೊಳ್ಳಿ, ಏನ್ ರೈತರಿಗೆ ಕಾರ್ಮಿಕರಿಗೆ ಏನ್ ಬೆನಿಫಿಟ್ ಇದೆ ಅಂತ ಅದನ್ನ ತಾವು ಬಂದ್ ಕೇಳಿ. ಲೀಡರ್ ದೇವರಾಜ್ ಅವ್ರು ಕೇಳಿ, ಶ್ರೀನಿವಾಸ್ ಅವ್ರು ಕೇಳಿ, ಇಲ್ಲಿ ಇದಾರಲ್ಲ ಅವ್ರೆಲ್ಲರೂ ಕೇಳ್ಕೊಳ್ಳಿ. ಅವ್ರು ಹೇಳ್ತಾರೆ ಹಿಂಗ್ ಮಾಡಿ ನಿಮ್ಗೆ ಈ ತರ ಸಿಗುತ್ತೆ ಅವಕಾಶ.